ಸುರೇಬಾನ ನೂತನ ಪೊಲೀಸ್ ಠಾಣಾ ಉದ್ಘಾಟನಾ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಸುರೇಬಾನ್ನಲ್ಲಿ ಸಾರ್ವಜನಿಕರಿಗೆ ಸೂಕ್ತ ಕಾನೂನು ಹಾಗೂ ಭದ್ರತೆಯ ಹಿತದೃಷ್ಟಿಯಿಂದ ಸುರೇಬಾನ್ದಲ್ಲಿ ಪೊಲೀಸ್ ಠಾಣಾ ರಿಬ್ಬನ್ ಕಟ್ ಮಾಡುವ ಮೂಲಕ ಉದ್ಘಾಟನೆ ಮಾಡಿದ ಶಾಸಕ ಅಶೋಕ್ ಪಟ್ಟಣ. ರಾಮದುರ್ಗ ತಾಲೂಕಿನ ಸುರೇಬಾನ ಮನಿಹಾಳ ಗ್ರಾಮದಲ್ಲಿ ನೂತನ ಪೊಲೀಸ್ ಠಾಣೆ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಉದ್ಘಾಟಿಸಿ ಮಾತನಾಡಿ, ಸಾರ್ವಜನಿಕರು ಕಾನೂನು ಸುವ್ಯವಸ್ಥೆ ಕಾಪಾಡಬೇಕು, ಹಾಗೆ ಪೊಲೀಸ್ ಅಧಿಕಾರಿಗಳು ಸಹ ಸಾರ್ವಜನಿಕರ ಜೊತೆ ಸಹಕಾರದಿಂದ ವರ್ತಿಸಬೇಕು. 10 ವರ್ಷಗಳ ಹಿಂದೆ ಈ ಪೊಲೀಸ್ ಠಾಣೆ ಮಂಜೂರು ಮಾಡಿಸಿದ್ದೆ. ನಂತರ ಬಿಜೆಪಿ ಸರ್ಕಾರ ಬಂದ ಮೇಲೆ ನಿಲ್ಲಿಸಿತು. ನಂತರ ಸಿದ್ದರಾಮಯ್ಯ ಸರ್ಕಾರ ಬಂದ ಮೇಲೆ ಮಂಜೂರು ಮಾಡಿಸಿದೆ. ಈ ಸಭೆ ಮುಖಾಂತರ ಸಿಎಂ ಸಿದ್ದರಾಮಯ್ಯ, ಗೃಹ ಮಂತ್ರಿ ಜಿ ಪರಮೇಶ್ವರ್ ಅವರಿಗೆ ಧನ್ಯವಾದ ಹೇಳಿದರು. ಈ ಸಂದರ್ಭದಲ್ಲಿ ಶ್ರೀ ಶ ಬ್ರ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಗುರುದೇವ ಸಮರ್ಥ ಶಿವಾನಂದ ಮಹಾಸ್ವಾಮಿಗಳು, ಶ್ರೀಮತಿ ಶ್ರುತಿ ಎನ್ಎಸ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ, ಪೊಲೀಸ್ ಉಪ ಅಧೀಕ್ಷಕ ಪಾಂಡುರಂಗಯ್ಯ ಎಂ, ಸುರೇಶ್ ಚವಲಾರ, ತಾಲೂಕು ದಂಡಾಧಿಕಾರಿ ಮತ್ತು ಬಸವರಾಜ್ ಐನಾಪುರ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕಾಧಿಕಾರಿ ಮತ್ತು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಉಪಸ್ಥಿತರಿದ್ದರು. ಸಿಪಿಐ ಐಆರ್ ಪಟ್ಟಣ ಶೆಟ್ಟಿ ಸ್ವಾಗತಿಸಿದರು. ಸುರೇಬಾನ್ ಪಿಎಸ್ಐ ಎಸ್ಎಚ್ ಪವಾರ್ ವಂದಿಸಿದರು. MD Sohil Bairakdar, JK news Kannada, Ramdurg.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಹಿಂದಿನ ಪೀರಿಯಡ್ಗೆ 10 ವರ್ಷದ ಹಿಂದೆನೇ ಈ ಪೊಲೀಸ್ ಸ್ಟೇಷನ್ ನಾನು ಸ್ಯಾಂಕ್ಷನ್ ಮಾಡಿಸಿದ್ದೆ. ಆಮೇಲೆ ನಾನು ಕಾರಣಾಂತರಗಳಿಂದ ನಾನು ಸೋತೆ. ಸೋತ ಮೇಲೆ 5 ವರ್ಷ ಬಿಜೆಪಿ ಸರ್ಕಾರ ಇತ್ತು. ಅವ್ರು ಏನು ಮಾಡಿ ನನಗೆ ಅರ್ಥ, ಯಾಕೆ ಓಪನ್ ಮಾಡಿಲ್ಲ ಅಂತ ಅರ್ಥ ಆಗ್ತಾ ಇಲ್ಲ. ಇವರು ಅದ್ರ ಕಡೆ ಇಂಟ್ರೆಸ್ಟ್ ತೊಗೊಳ್ಳಿಲ್ಲ ಅಂದ್ರೆ ಮತ್ತೆ ರಿಜೆಕ್ಟ್ ಆಗ್ಬಿಡಿ. ನಾನು ಮತ್ತೆ ನೆಕ್ಸ್ಟ್ ಇಮಿಡಿಯೇಟ್ ಆಗಿ ನಾನು ಶಾಸಕ ಇದ್ದ ತಕ್ಷಣ ಕೇಳೋದು, ಇಲ್ಲ ಸರ್, ಅದು ಅವ್ರು ಯಾರು ಕೇಳಿದ್ರೆ ರಿಜೆಕ್ಟ್ ಮಾಡಿದ್ವಿ ಫೈನಾನ್ಸ್ ಪವರ್ ಅಂತ ಹೇಳಿ. ಮತ್ತೆ ನಾನು ಗಲಾಟೆ ಮಾಡಿ ಮತ್ತೆ ಸಿದ್ದರಾಮಯ್ಯ ಹೋಗಿ ಎಲ್ಲ ಹೇಳಿದ್ದೆ. ಅವರು ಮತ್ತು ಮತ್ತೆ ಫೈಲ್ ಬಂದ ಮತ್ತೆ ರಿಜೆಕ್ಟ್ ಮಾಡಿ ಕಳಿಸ್ಬಿಡಿ. ಮತ್ತೆ ಫೈಲ್ ತರಿಸಿ, ಏನ್ ಸರ್ ನೀವೇ ಮಾಡಿದ್ ನೀವೇ ಹೆಂಗ್ ರಿಜೆಕ್ಟ್ ಮಾಡ್ತಾರೆ ಅಂತ ಹೇಳಿ ಗಲಾಟೆ ಎಲ್ಲ ಡೀಟೇಲ್ಸ್ ತರಿಸ್ಕೊಟ್ರು. ಅಲ್ಲಿರೋ ಪೊಲೀಸ್ ಅಧಿಕಾರಿಗಳು, DGP ಅವರು ಕೂಡ ನಮ್ಮ ಗುಳೇದವರು ಫೋನ್ ಮಾಡಿ ಭೀಮಾಶಂಕರ್ ಅವ್ರಿಗೆಲ್ಲ ಮಾಹಿತಿಗಳನ್ನ ಇಮಿಡಿಯೇಟ್ ನಾನು ಸಂಗ್ರಹ ಮಾಡಿ ಕಳಿಸ್ಕೊಟ್ರು. ಆದ್ದರಿಂದ ನಮ್ಮ ಸರ್ಕಾರ ತಕ್ಷಣ ಅದು ಮಂಜೂರು ಮಾಡಿದೆ. ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು ಮತ್ತು ಗೃಹ ಮಂತ್ರಿಗಳಾದ ಪರಮೇಶ್ವರ್ ಅವ್ರಿಗೂ ನಾವು ಈ ಸಭೆ ಮುಖಾಂತರ ಅವ್ರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ.
ಅವತ್ತಿನ ದಿವಸ ಒಂದು ಸಿಹಿ ಸುದ್ದಿಯನ್ನ ಹಂಚ್ಕೊಂಡಿದ್ವಿ. ನಮ್ಮ ಶಾಸಕರ ಸತತ ಪ್ರಯತ್ನದಿಂದ ಇದು 2018ರಲ್ಲೇ ಆಗ್ಬೇಕಾದಂತ ಕೆಲಸ ಆಗಿತ್ತು. ಕೊನೆ ಹಂತದವರೆಗೂ ನಮ್ಮ ಪೊಲೀಸ್ ಠಾಣೆ ಸ್ಯಾಂಕ್ಷನ್ ಆಗುವ ಮಟ್ಟಕ್ಕೆ ಬಂದು ಕೊನೆಗೆ ಕಾರಣಾಂತರಗಳಿಂದ ನಿಂತಿತ್ತು. ಅದನ್ನ ಮತ್ತೆ ಜವಾಬ್ದಾರಿ ವಹಿಸಿಕೊಂಡು ನಮ್ಮ ಶಾಸಕರು ಹೊಸ ಸರ್ಕಾರ ಬಂದ ಕೇವಲ 6 ತಿಂಗಳ ಒಳಗಡೆ ಹೊಸ ಸ್ಯಾಂಕ್ಷನ್ ಮಾಡಿಸಿ, ಮತ್ತೆ ಅದರ ಒಂದು ತಿಂಗಳ ಒಳಗಡೆನೆ ಎಲ್ಲಾ ಪ್ರತಿ ಕಾರ್ಯವಿಧಾನಗಳನ್ನ ನಮ್ಮ ಕಡೆಯಿಂದ ಮಾಡಿಸಿ, ಇವತ್ತು ಈ ನಮ್ಮ ಸುರೇಬಾನ್ ಮನಿಯಾಳ ಗ್ರಾಮದ ವ್ಯಾಪ್ತಿಯ 32 ಗ್ರಾಮಗಳಿಗೆ ಸೇರಿಸಿ ಹೊಸ ಪೊಲೀಸ್ ಠಾಣೆ ಮಾಡಿರೋದು ತುಂಬಾ ಆನಂದದಾಯಕ ಸಂಗತಿ. ಮುಂಚೆ ಹೋಗೋದು ಅಂದ್ರೆ ತುಂಬಾ ಹೆದರ್ತಿದ್ರು ನಿಜ, ಆದ್ರೆ ಕಾಲ ಬದಲಾಗಿದೆ. ನಮ್ಮ ಶಾಸಕರು ಹೇಳಿದ ಹಾಗೆ ನಾವಿರೋದು ನಿಮಗೋಸ್ಕರ. ನಮ್ಮ ಹತ್ರ ಬನ್ನಿ, ನಾವೆಲ್ಲರೂ ಸೇರಿ ಒಂದು ಶಾಂತಿ ಸುವ್ಯವಸ್ಥೆಯ ನಿರ್ಮಾಣಿಸೋಣ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.